ನಮಸ್ಕಾರ ಫ್ರೆಂಡ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಒಂದು ಶೇರ್ ಮಾಡ್ಕೊಂಡು. UI ಚಿತ್ರ ಫ್ರೆಂಡ್, ಇದು UI ಚಿತ್ರ ಉಪೇಂದ್ರ ನಿರ್ದೇಶನ ಮತ್ತು ಹೀರೋ ಪಾತ್ರದಲ್ಲಿ ಅಭಿನಯಿಸಿರುವಂಥ UI ಚಿತ್ರ, ಲಹರಿ ಸಂಸ್ಥೆ ನಿರ್ಮಾಣ ಮಾಡಿರುವಂತಹ ಒಂದು ಚಿತ್ರ. ಫ್ರೆಂಡ್, ನಿನ್ನೆ ರಿಲೀಸ್ ಆಗಿ ಉತ್ತಮವಾದಂಥ ಪ್ರಶಂಸೆ ಪಡೀತಿರುವಂಥ ಚಿತ್ರ ಅಂತಲೇ ಹೇಳ್ಬೋದು. ಇಲ್ಲಿ ಸಾಕಷ್ಟು ಜನ ನೋಡಿದ ಪ್ರೇಕ್ಷಕರು ನಮಗೆ ಅರ್ಥ ಆಗಿಲ್ಲ, ತಲೆಗೆ ಹುಳ ಬಿಟ್ಟವ್ರೆ, ಚೋಳು ಬಿಟ್ಟವ್ರೆ, ಹೆಬ್ಬಾವೆ ಬಿಟ್ಟವ್ರೆ ಅಂತ ಈ ಥರ ಹೇಳ್ತಾ ಕಮೆಂಟ್ಗಳು ಹೇಳ್ತಾ ಇದ್ದಾರೆ. ಸದ್ಯಕ್ಕೆ ಚಿತ್ರ ನೋಡಿ ಅರ್ಥ ಮಾಡ್ಕೋಬೇಕಾಗುತ್ತೆ. ಯಾಕೆಂದರೆ ಚಿತ್ರ ನಾವು ನೋಡಿದ್ದೀವಿ, ವಿಮರ್ಶೆ ಕೊಟ್ಟಿದ್ದೀವಿ. ಇಲ್ಲಿ ನಮ್ಮ ತಲೆಗೆ ಹುಳ ಬಿಟ್ಟಿಲ್ಲ, ನಾವು ಬಿಡ್ಕೊಂಡಿರೋದ ತೆಗೀರಿ ಅಂತ ಇಲ್ಲಿ ಹೇಳ್ತಾ ಇದ್ದಾರೆ. ಯಾಕೆಂದರೆ ಒಂದು ಚಿತ್ರಕ್ಕೆ ಏನು ಸಮಾಜದಲ್ಲಿ ನಡೆಯುವಂಥ ಚಿತ್ರ ಡೈರೆಕ್ಟಾಗಿ ತೋರಿಸಿದರೆ ಅದು ಒಂದು ಕತೆ ಅರ್ಥ ನಡೆಯುವಂಥ ಸ್ಥಿತಿ ಹಂತ ಹಂತವಾಗಿ ಸ್ಟೆಪ್ ಸ್ಟೆಪ್ಪಾಗಿ ತೋರಿಸಿರುವಂಥ ಚಿತ್ರ ಇದು ಅಂತಲೇ ಹೇಳ್ಬೋದು. ಉಪೇಂದ್ರ ಫಿಲ್ಮ್ ಯಾವುದೇ ಆಗಿರಲಿ ಅವ್ರ ಮೆದುಳಿಗೆ ಕೆಲಸ ಕೊಟ್ಟೇ ಕೊಡ್ತಾರೆ. ಇನ್ನು ಸ್ಟೋರಿ ಒಂದೇ ಸ್ಟ್ರೈಟಾಗಿ ಹೋಗಿ ಮುಗಿ ಎಂಡಾಗೋಂಥ ಸ್ಟೋರಿಗಳೆಲ್ಲ ಇವು. ಯಾವುದೋ ಒಂದು ಪಿಕ್ಚರ್ ತಗೊಂಡ್ರು ಇದು ತಗೊಂಡಿದ್ದಾರೆ. ಆದರೆ ಇವರು ಈ UI ಚಿತ್ರ ನಮ್ಮ ಸತ್ಯದ ಮತ್ತು ರಾಜ್ಯದಲ್ಲಿ ನಾವು ಕೈ ಕೊಟ್ಟರೆ ಅವರು ನಮ್ಮನ್ನ ಯಾವ ಥರ ಆಳ್ತಾರೆ, ಪ್ರಕೃತಿ ನಾಶ ಮಾಡಿದ್ರೆ ಯಾವ ಥರ ಇರುತ್ತೆ ಎಲ್ಲ ಇಲ್ಲಿ ನಮ್ಮ ಸಮಾಜದಲ್ಲಿ ನಡೆಯುವಂತಹ ಒಂದು ಕೆಲಸ ಅವರು ತೋರಿಸಿದ್ದಾರೆ. ಜನಗಳು ಎಚ್ಚೆತ್ಕೊಳ್ಳಿ ಅಂತ ಇಲ್ಲಿ ತೋರಿಸಿರುವಂಥ ಸಂದೇಶನೇ ಅಂತಲೇ ಹೇಳ್ಬೋದು. ಸದ್ಯಕ್ಕೆ UI ಅದ್ಭುತವಾದ ಚಿತ್ರ. ದಯವಿಟ್ಟು ಟಾಕೀಸಲ್ಲಿ ಈ ವಿಮರ್ಶೆಗಳು ಅಲ್ಲೊಂದು ಇಲ್ಲೊಂದು ಏನೇ ಹೇಳ್ತಾರೆ, ಥಿಯೇಟ್ರಲ್ಲಿ ಬಂದು ನೋಡಿ. ಅದು ಪ್ರತಿಯೊಬ್ಬರು ನೋಡಬೇಕಾದಂಥ ಚಿತ್ರ. ಯಾಕೆ ಅಂದರೆ ನಾವು ಮನುಷ್ಯರು ಮುಂದೆ ಯಾವ ರೀತಿ ಬಾಳಬೇಕು ಮತ್ತು ಎಷ್ಟು ನಮ್ಮ ಮಕ್ಕಳ ಕಾಲದಲ್ಲಿ ಯಾವ ರೀತಿ ಉಳಿಬೇಕು ಅನ್ನೋದು ಇಲ್ಲಿ ತೋರಿಸಿದ್ದಾರೆ. ಸಮಾಜದ ತೊಡಕುಗಳು ತೆಗೆಯೋಕ್ಕೆ ನಾವು ಪ್ರಯತ್ನ ಪಡಬೇಕು. ಸತ್ಯ ಹೋದ್ಮೇಲೆ ಏನಾಗುತ್ತೆ, ಪ್ರಕೃತಿ ನಾಶ ಆದಮೇಲೆ ಏನಾಗುತ್ತೆ, ಇಲ್ಲಿ ನಾವು ರಾಜ್ಯದ ಕೈ ಗೊಂಬೆ ಆಗಿ ಯಾವ ರೀತಿ ಇರ್ತೇವೆ ಪ್ರತಿಯೊಂದು ಇಲ್ಲಿ ಡೀಟೇಲ್ಸ್ ಕೊಟ್ಟಿದ್ದಾರೆ. ಚಿತ್ರ ಮಾತ್ರ ಅದ್ಭುತವಾಗಿದೆ. ಮತ್ತು ಹಿಂದಿ, ತೆಲುಗು, ತಮಿಳು, ಹಿಂದಿಯಲ್ಲಿ ವಿಮರ್ಶೆಗಳು ಚೆನ್ನಾಗಿ ಬರ್ತಾ ಇದ್ದಾವೆ. ಯಾಕೆಂದರೆ ಅಲ್ಲಿ ಚಿತ್ರ ನೋಡಿ ವಿಮರ್ಶಕರು ಚೆನ್ನಾಗಿ ಹೊಗಳ್ತಾ ಇದ್ದಾರೆ ಈ ಪಿಕ್ಚರ್ನ, ಅಷ್ಟು ಚೆನ್ನಾಗಿದೆ. ಟ್ಯಾಲೆಂಟ್ ಅಂದರೆ ಫಸ್ಟ್ನೇದು ತಿಳಿಸ್ತಾ ಇದ್ದಾರಲ್ಲ, ಬುದ್ಧಿವಂತರು ಎದ್ದೋಗಿ ದಡ್ರು ಕೂತ್ಕೊಂಡು ಪಿಕ್ಚರ್ ನೋಡಿ, ಅದ್ರ ಹಿಂಗೆ ಎಲ್ಲ ಹಿಂದಿ ಆಗಿರ್ಬೋದು, ತೆಲುಗು ಆಗಿರ್ಬೋದು, ತಮಿಳು ಆಗಿರ್ಬೋದು, ಅದಕ್ಕೆ ರೆಸ್ಪಾನ್ಸ್ ಚೆನ್ನಾಗಿ ಬರ್ತಾಯಿದೆ. ಚಿತ್ರ ಎಲ್ಲ ಕಡೆ ರೆಸ್ಪಾನ್ಸು ತೆಲುಗು, ತಮಿಳು, ಹಿಂದಿಯಲ್ಲಿ ಈ ಕಡೆ ಚೆನ್ನಾಗಿ ಮೂಡಿ ಬರ್ತಾಯಿದೆ. ಸುಮಾರು ಕಲೆಕ್ಷನ್ ಹೈದ್ರಾಬಾದಲ್ಲಿ 1.5 ಕ್ರೋರ್ ಆಗಿದೆ ಅಂತ ತಿಳಿಸ್ತಾ ಇದೆ. ತಮಿಳ್ನಾಡಲ್ಲೂ ಅಷ್ಟೇ 1 ಕೋಟಿ ಹತ್ತತ್ರ ಅಂತ ಮಾಹಿತಿ ಬರ್ತಾಯಿದೆ. ಫ್ರೆಂಡ್, ಸದ್ಯಕ್ಕೆ ಈಗ UI ಚಿತ್ರ ನಮ್ಮ ಕನ್ನಡದಲ್ಲಿ ಬಿಗ್ಗೆಸ್ಟ್ ಚಿತ್ರ ಅಂತ ಹೇಳ್ಬೋದು. ಉಪೇಂದ್ರ ಅವರ ಟ್ಯಾಲೆಂಟ್ ಮೇಲೆ ಚಿತ್ರ ಮಾಡಿದ್ದಾರೆ ಅಂತ ಹೇಳ್ತಾ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ. ನಮಸ್ಕಾರ ಸರ್. ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ನಮಸ್ಕಾರ.